ಎಲ್ಲ ಪಕ್ಷದ ಮುಖಂಡರು ಪಕ್ಷದ ಮುಖಂಡರುಗಳೇ, ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಆತ್ಮೀಯರೇ, ಸ್ನೇಹಿತರೇ, ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂತಹ ಈ ಕಡೆ ಬನ್ನಿ, ಛಲವಾದಿ ನಾರಾಯಣಣ್ಣವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಶಾಸಕರಾದಂತಹ ರಾಮಮೂರ್ತಿ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಎಸ್ ಸಿ ಎಸ್ ಟಿ ಹಣ ನುಂಗಿರೋದು ಯಾರು ಅಂದ್ರೆ ಒಂದು ಎರಡು ಎಸ್ ಸಿ ಎಸ್ ಟಿ ಹಣನ ನುಂಗಿ ಅದನ್ನ ಬೇರೆ ಕೆಲ್ಸಕ್ಕೆ ಕೊಟ್ಟಂತವ್ರು ಇವರಿಬ್ರೆ ಇವರಿಬ್ರೆ ಹೇಳೋದು ಅಹಿಂದ, ಅಹಿಂದ ವರ್ಗಕ್ಕೆ ಅನ್ಯಾಯ ಮಾಡಿ ಅದನ್ನ ಬೇರೆಯವ್ರಿಗೆ ಕೊಟ್ಟು ಈ ರಾಜ್ಯದಲ್ಲಿ ತಿನ್ನಕ್ಕಾಗದೆ ಹೊರ ರಾಜ್ಯಕ್ಕೂ ಕಳಿಸ್ಕೊಡ್ತಾರೆ ಇವರು. ಲೆಕ್ಕ ಹಾಕಿ ಮಾಡ್ದಂಥವ್ರು ಇವರಿಬ್ರೆ. ಈಗ ಸಾಲದು ಅಂತ ಈ ಸ್ಪಾನರ್ಗಳು ಬೇರೆ ತಂದವ್ರು ನಟ್ಟು ಬೋಲ್ಟು ಫಿಟ್ ಮಾಡಕ್ಕೆ. ಈ ನಟ್ಟು ಬೋಲ್ಟು ನಮಗಲ್ಲ, ಚಿತ್ರರಂಗಕ್ಕಲ್ಲ, ಲುಲು ಮಾಲ್ಗೆ, ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ತಾ ಇದಾರೆ ಅವ್ರು ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು. ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡ್ಬೇಕಾಗಿರೋದು. ಈ ತಟ್ಟೆ ನಿಮ್ಗೆ ಇದ್ರನ್ನಾದ್ರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರನ್ನೂ ಕಿತ್ಕೊಂಡ್ಬಿಡೋಂಥ ದಿನಗಳೇನು ತುಂಬಾ ದೂರ ಇಲ್ಲ, ಅದನ್ನು ಮಾಡ್ತಾರೆ. ಯಾಕೆ ಅಂದ್ರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗ್ಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು, ಆದ್ರೆ ಅದನ್ನು ಮಾಡ್ತಾ ಇಲ್ಲ. ತೋರ್ಸೋದು ಎಸ್ ಸಿ ಎಸ್ ಟಿ, ಬಳಕೆ ಮಾಡೋದು ಬೇರೆ ದಿಕ್ಕೆ. ದಯವಿಟ್ಟು ನಿಮ್ಮಿಬ್ಬರಿಗೂ ಒಂದು ಮಾತು ಹೇಳ್ತೀನಿ, ಕೈ ಮುಗ್ದು, ಎಲ್ಲಾತ್ರಲ್ಲೂ ತಿಂತಾ ಇದ್ದೀರಾ, ನಿಮ್ಮನ್ ಬಿಡಿ, ನಿಮ್ ಬಗ್ಗೆ ನಾನು ಮಾತಾಡಲ್ಲ. ಯಾಕಂದ್ರೆ ಬೆಂಗಳೂರು ಬರ್ಕೊಟ್ರು ನಿಮ್ಗೆ ಸಾಲ್ತಾ ಇಲ್ಲ, ಬೆಂಗಳೂರು ಅಪಾರ್ಟ್ಮೆಂಟ್ಸ್ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ, ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ, ಬಿ ಎಂ ಆರ್ ಡಿ ಅನ್ನು ಸಾಲ್ತಾ ಇಲ್ಲ, B W S S B ಸಾಲ್ತಾ ಇಲ್ಲ. ಅಪಾರ್ಟ್ಮೆಂಟ್ಸ್ಗಳವರಂತೂ ಓಡೋಗ್ಬಿಡ್ತಾವ್ರ ಅಡಿಗೆ ನೂರು ರೂಪಾಯಿ ಕೊಡಕ್ಕಾಗದೆ. ಆ ಇನ್ ಎಷ್ಟು ಬೇಕು ನಿಮಗೆ? ಮಾಲ್ಗಳು ಸಾಲ್ತಾ ಇಲ್ಲ, ಭೂಮಿಗಳು ಸಾಲ್ತಾ ಇಲ್ಲ. ಆ ಇನ್ನೇನಕ್ಕೆ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ? ಏನ್ ಬರ್ಕೊಂಡಿದ್ದೀರಿ ನೀವು? ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀರಿ, ಕಮಿಷನ್ ಅಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಳ್ರಿ. ಏನ್ ಬರ್ಕೋಬೇಕು? ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ, ಕನ್ನಡಕ್ಕೊಬ್ಬನೇ ರಾಜಕುಮಾರ, ಅವ್ರನ್ನ ಮೀರ್ಸೋಂತ ಅಂತ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಬರ್ಕೋಬೇಕು ಅಷ್ಟೇನೆ. ಇನ್ನೇನಾರು ಇವತ್ತಿಲ್ಲಿ ಮಾತಾಡಿದ್ದೀನಿ, ದಯವಿಟ್ಟು ನನ್ನ ಮೇಲೆ ಯಾವ್ದು ರೇಪ್ ಕೇಸ್ ಹಾಕ್ಬಿಡ್ರಿ.
ಆಮೇಲೆ ಆ ದಲಿತ ದೌರ್ಜನ್ಯ ಅಂತ ಬೇರೆ. ನಿಮ್ಮ ಒಳ್ಳೆತನ, ನಿಮ್ಮ ಮುಗ್ಧತೆ ಕಾಯ್ದೆನ ದುರುಪಯೋಗ ಪಡಿಸ್ಕೊಳ್ಳಂತ ಇದ್ದಾರೆ. ದಯವಿಟ್ಟು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ, ಈ ತರ ಕಾಯ್ದೆನ ದುರುಪಯೋಗ ಪಡಿಸ್.